ಬಯ್ಯೋ ಸಾತೆ ತೆಳೈರಿ ಏಕ ಜಮೋರಿ, ಬಯ್ಯೋ ಸಾತೆ ತೆಳೈರಿ ಏಕ ಜಮೋರಿ, ಬಯ್ಯೋ ಮೋರಿ रहेಟ ಬೇಟಿ ತೊಳಜ, ಬಯ್ಯೋ ಮೋರಿ रहेಟ ಬೇಟಿ ತೊಳಜ, ಬಯ್ಯೋ ಬೇಟಿ ತೊಳಜ ಗೇನ ಕರಚ, ಬಯ್ಯೋ ಬೇಟಿ ತೊಳಜ ಗೇನ ಕರಚ, ಬಯ್ಯೋ ಗೇನ ಕರಚ ಸೋಜಲವಚ, ಬಯ್ಯೋ ಗೇನ ಕರಚ ಸೋಜಲವಚ, ಬಯ್ಯೋ ಸಾತ ತೆಳೈರಿ ಏಕ ಜಮೋರಿ, ಬಯ್ಯೋ ಸಾತ ತೆಳೈರಿ ಏಕ ಜಮೋರಿ, ಬಯ್ಯೋ ಮೋರಿ रहेಟ ಒಡೆಲರು ಝಡಚ, ಬಯ್ಯೋ ಮೋರಿ रहेಟ ಒಡೆಲರು ಝಡಚ, ಬಯ್ಯೋ ಒಡಲರೆ ಜಡೇಟ ಬೇಟಿ ಮುರುಕಣ ಮಾರಿ, ಬಯ್ಯೋ ಒಡಲರೆ ಜಡೇಟ ಬೇಟಿ ಮಾರಿ, ಬಯ್ಯೋ ಬೇಟಿ ಮಾರಿ ಗೇನ ಕರಚ, ಬಯ್ಯೋ ಬೇಟಿ ಮಾರಿ ಗೇನ ಕರಚ.
ಎಲ್ರಿಗೂ ನಮಸ್ಕಾರ. ಮರಿಯಮ್ಮ ದೇವಿ ತುಳಜಾಭವಾನಿ ಲಕ್ಕಿ ಸತಿಯವರದ ನಾವು 3ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ.
ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ.
ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ಶ್ರೀ ಗುರು ಸೇವಾಲಾಲ್, ಮರಿಯಮ್ಮ, ತುಳಜಾ ಭವಾನಿ ಹಾಗೂ ಲಕ್ಕಿ ಸತಿ ದೇವತೆಗಳ ಆಶೀರ್ವಾದ ಪಡೆದು ಕೃಪೆಗೆ ಪಾತ್ರರಾಗಬೇಕಾಗಿ.
ನಮ್ಮ ಗ್ರಾಮದ ಹೆಚ್ಚಂಕಾವಲು ಗ್ರಾಮದಲ್ಲಿ ಶ್ರೀ ತುಳಜಾಭವಾನಿ, ಮರಿಯಮ್ಮ ಮತ್ತು ಹಾಗೂ ಲಕ್ಕಿ ಸತಿಯರ ತೃತೀಯ ವರ್ಷದ ವಾರ್ಷಿಕೋತ್ಸವ.
ಬಸವೇಗೌಡರು ಅಂತ.
ಬಸವೇಗೌಡರು. ಯಾವ ಊರು ನಿಮ್ಮದು?
ದೊಡ್ಡಮೇಟಿ ಕುರ್ಕೆ ಯಾದವರಟ್ಟಿ.
ಯಾದವ್ರ.
ತುಂಬ ಜೋರಾಗಿ ನಡೀತಾ ಇದೆ, ಎಲ್ಲ ಯಶಸ್ಸು ನಡೀತಾ ಇದೆ.
ಹ್ಞೂ
ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ, ಎಲ್ಲ ಸ್ಪಂದಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ, ಕಾರೇಟಿಗೆ ಬಂದಿದ್ರಿ ಇವತ್ತು.
HM ಕಾವಲು ಕಾರೇಟಿ ಬಂದಿದ್ದೀವಿ, ಎಲ್ಲ ನೋಡಿದ್ದೀವಿ, ಚೆನ್ನಾಗಿದೆ, ಒಳ್ಳೆ ಇಂಪ್ರೂವ್ಮೆಂಟ್ ದೇವಸ್ಥಾನ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿದೆ.
ಇಲ್ಲಿ ದೇವಸ್ಥಾನ ನೋಡಿದ್ದೀರ, ಹೇಗನ್ಸುತ್ತೆ ನಿಮಗೆ? ಚೆನ್ನಾಗಿದೆ. ದೇವಸ್ಥಾನ ಹೆಂಗಿದೆ? ಹಾಂ ಹಾಂ,
ಮೂರನೇ ಬಾರಿ ಬರ್ತಾ ಇರೋದು ನಾವು.
ಇಲ್ಲಿಗೆ.
ಇಲ್ಲಿ ಮೂರನೇ ಬಾರಿ ಮುಕ್ಕಣ್ಣೇಶ್ವರಿ ದೇವಿ ಕರ್ಕೊಂಡು ಇಲ್ಲಿ ಬಂದು ಉತ್ಸವ ಮಾಡ್ಕೊಂಡು ಎಡೆ ಮಾಡ್ಕೊಂಡು ಎಲ್ಲ ಹೋಗ್ತಾಯಿದ್ದೀವಿ.
ಹಾಂ ಹಾಂ ಹಾಂ, ಯಾಕೆ ಬರ್ತಾ ಇದ್ದೀರ?
ಮೂರನೇ ಬಾರಿ ಬರ್ತಾಯಿದ್ದೀವಿ ನಾವು, ದೇವಸ್ಥಾನಕ್ಕಾಗೇ ಬರ್ತಾಯಿದ್ದೀವಿ.
ಹ್ಞೂ, ಅಂದರೆ ದೇವ್ರಿಗಾಗಿ ದೇವ್ರನ್ನ ಕರ್ಕೊಂಬಂದಿದ್ದೀರ.
ದೇವರಿಗಾಗಿ ದೇವ್ರನ್ನ ಕರ್ಕೊಂಬಂದಿದ್ದೀವಿ.
ಹ್ಞೂ
ದೇವ್ರ ಉತ್ಸವ ಮಾಡೋಕ್ಕೋಸ್ಕರ ಕರ್ಕೊಂಬಂದಿದ್ದೀವಿ.
ಹಾಂ, ವರ್ಷ ವರ್ಷ ಕರ್ಕೊಂಬರ್ತೀರ.
ವರ್ಷ ವರ್ಷ ಕರ್ಕೊಂಡು
ಹಾಂ, ಎಷ್ಟು ದೇವ್ರುಗಳು ಬರ್ತವೆ?
ಇಲ್ಲಿ ಇನ್ನೂ ಒಂದು 2-3 ದೇವ್ರು ಬರೋವಿದ್ದಾವೆ.
ಏನು ಅನಿಸುತ್ತೆ ದೇವಸ್ಥಾನ ನೋಡಿ?
ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ, ವಾತಾವರಣ ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆ. ಹಾಂ ಹಾಂ, ಏನು ಅಂದರೆ ಈ ಗರ್ಭಗುಡಿ ಹೇಗನ್ಸುತ್ತೆ? ಗರ್ಭಗುಡಿ ನೋಡಿ ಚೆನ್ನಾಗಿ ಮಾಡಿ.
ಚೆನ್ನಾಗೈತೆ, ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಮಾಡಿ
ಸಸುವೆ ಕಳಿನಂಗೆ ರೇಷ್ಮೆ ಸೀರೆ ನುಟ್ಟು ಯಸಂದು ನರಿಗೆ ಒಯ್ದಳು, ಯಸಂದು ನರಿಗೆ ಒಯ್ದಾಳೆ ದೊಡ್ಡಮ್ಮ ಕ್ವಾಟಿಗೂ ಬೀಸಾಳೆ ಕೊನಿಸರ್ಗ.
ಇನ್ನೊಂದು ಹೇಳು.
ಎತ್ತ ತ್ರಿಮೂರ್ತಿಗಳ ಮತ್ತೆ ಮೋಹಿಸಿದಲ್ಲೇ ಪುತ್ರ ಶ್ರೀ ಗೌರಿ ಕರದಿಂದ, ಪುತ್ರ ಶ್ರೀ ಗೌರಿ ಕರದಿಂದ ಆದಿಶಕ್ತಿ ಚಿತ್ತರದ ಮೂರು ರೂಪಲ್ಲೇ. ಆದಿಯುಗದಲ್ಲಿ ಆದಿಶಕ್ತಿ ಎಳುದಸಿ ವೇದ ಪೌರಾಣ ದಂಬೂದಿ, ವೇದ ಪೌರಾಣ ದಂಬುದಿ ತ್ರಿಮೂರ್ತಿಗಳ ಮೇಧನಿಗೆ ಮೊದಲೇ ಪಡಿದಲ್ಲೇ.
ಭಕ್ತಾದಿಗಳು ಎಲ್ಲರೂ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ಭಕ್ತಾದಿಗಳು ಕರೆದ ತಕಲ್ಲ ಹೋಗ್ತಾ ಇದ್ದೀವಿ, ದೇವ್ರ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ.
ಅಂದರೆ ಇದು ಮೂರನೇ ಸಲ ಇಲ್ಲಿಗೆ ಬಂದಿರೋದು
ನಡ್ಕೊ ಮೂರನೇ ಸಲ
ಮೂರನೇ ಸಾರಿ ಬರ್ತಾಯಿದ್ದೀವಿ.
ಅಂತ ಹೇಳ್ತಾ ಇದ್ದಾರೆ. ಅಂದರೆ 3 ವರ್ಷಕ್ಕ ಅಥವಾ ವರ್ಷ
ಬರ್ತಾ ಇದ್ದೀವಿ. ವರ್ಷಕ್ಕೆ ವರ್ಷ
ವರ್ಷಕ್ಕೆ ಒಂದು ಸಾರಿ, ವರ್ಷ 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 ಬರ್ತಾಯಿದ್ದೀವಿ.
ವರ್ಷ ವರ್ಷ ಬರ್ತೀರಾ?
ಬರ್ತಾ ಇದ್ದೀವಿ.
ಅಂದರೆ ಈ ದೇವಸ್ಥಾನ ನೋಡಿದ್ರಿ, ಹಾಂ, ಹೇಗೆ ಅನ್ಸುತ್ತೆ ನಿಮಗೆ ಈಗ?
ನೋಡಿ ನೋಡಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ, ಅದ್ಭುತ ಆಗಿದೆ.
ಹಾಂ, ನಿಮ್ಮ ಹೆಸರು?
ಮಳ್ಳಪ್ಪ ಅಂತ.
ಮರಿಯಮ್ಮ.
ಮರಿಯಮ್ಮ.
ತುಳಜಾ.
ತುಳಜಾ?
ತುಳಜಾ ಭವಾನಿ.
ತುಳಜಾ.
ಹಾಂ, ತುಳಜಾ ಮಾರಿ ಆಡಿ ಆಚೋ ಕರಿ ಆಡಿ ಅಂತ ಕೈ.
ಹ್ಞೂ
ತಾಯಿ ನಮ್ಮವನೇ ಕಾಪಾಡು.
ಹಾಂ
ಒಂದು ಕೆರೆ ತವ ಒಂದು ಮಾವಿನ ಮರ, ಮಾವಿನ ಮರದಡಿಲಿ ನನ್ನ ತಾಯಿ ಇದ್ದಾಳೆ.
ಹಾಂ ಹ್ಞೂ ಹ್ಞೂ
ಆ ತಾಯಿ ಕುಂತ್ಕೊಂಡು ಭಾಳ ಧ್ಯಾನ ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಧ್ಯಾನ ಮಾಡಿ ನಮಗೆ ಒಳ್ಳೇದು ಮಾಡ್ತಾಳೆ ಅಂತ ಬರ್ತಾರೆ ಕಣ್ಣಲ್ಲಿ.
ಅಂದರೆ ನಂಬಿದ್ರ ಭಕ್ತರನ್ನ ಕೈ ಬಿಡಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ, ಆ ರೀತಿ.
ಹೇಳಿ ಹೇಳಂಗ.
ನಮ್ಮ ದೇವರು ನಮಗೆ ಒಬ್ಬ ಆಕೆ ನಂಬದಾರ್ನ ಆಕೆ ಕೈ ಬಿಡಲ್ಲ.
ಹ್ಞೂ.